Hello guys, ನಮಸ್ಕಾರ. Welcome to Chetu Gowda Vlogs YouTube channel. Guys, ನಾನು ವ್ಲಾಗ್ ಮಾಡ್ದಲ್ಲೇ ಸುಮಾರು 1-1.5 ತಿಂಗಳಾಗಿತ್ತು. ಏನಕ್ಕೆ ಅಂತಂದರೆ ನಮಗೆ ಸೆಮ್ ಎಂಡಿಂಗ್ ಇತ್ತು ಮತ್ತು ಸೆಮ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇತ್ತು. ಅದಕ್ಕೋಸ್ಕರ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ, ಕ್ಷಮೆ ಇರಲಿ. ಇವತ್ತು ವ್ಲಾಗ್ ಮಾಡಬೇಕು ಅಂದ್ಕೊಂಡು ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಂತ ಅಂದರೆ ಒಂದು ಹಿಸ್ಟೋರಿಕಲ್ ಪ್ಲೇಸ್ನ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಈ ವ್ಲಾಗು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಗೈಸ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನಗೂ ಸಪೋರ್ಟ್ ಸಿಕ್ತಂಗಾಗುತ್ತೆ. ಬನ್ನಿ ಗೈಸ್, ಹಾಗಾದರೆ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Let's go and watch.
Guys, ಇವಾಗ ಹೊರಟ್ವಿ, ನಾನು ಮತ್ತೆ ನನ್ನ ಫ್ರೆಂಡು. ನೋಡಿ, ಇವನೇ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಇವಾಗ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ಹೆಂಗಿರುತ್ತೆ ಏನು ಅಂತ ಒಂದ್ ಸ್ವಲ್ಪ ತೋರಿಸ್ತೀವಿ ಬನ್ನಿ.
We lost touch, but I'm still here. We were young, we were kids, it was something rare. I told you everything, but when it all burned down and you were left with nothing, did you question God or did you see?
Guys, welcome to Shravanabelagola. ನೀವು ಯೋಚನೆ ಮಾಡ್ತಾ ಇರ್ಬೋದು ಏನು ಶ್ರವಣಬೆಳಗೊಳ ಅಂತವನೆ ಅಂತ. ಇದು ಶ್ರವಣಬೆಳಗೊಳದಲ್ಲಿ ವಿಶ್ವ ಪ್ರಸಿದ್ಧವಾದ ಏಕಶಿಲಾ ಗೊಮ್ಮಟೇಶ್ವರನ ವಿಗ್ರಹ ಇದೆ. ಆ ವಿಗ್ರಹನ ತೋರ್ಸೋಣ ಅಂತ ಬಂದಿದ್ದೀನಿ.
ತೋರ್ಸೋಣ ಸುಲಭ ಅಲ್ಲ, ಬೆಟ್ಟ ಹತ್ಕೊಂಡು ಹೋಗ್ಬೇಕು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾನು ಮತ್ತೆ ಇವನು ಬಂದಿದ್ವಿ. ಇವಾಗ ಇನ್ನೊಬ್ಬ ಫ್ರೆಂಡ್ ಜಾಯ್ನ್ ಆಗವನೆ. ಈಗ ಇನ್ನೂ ಇಬ್ಬರು ಬರ್ತಾರೆ. ಅವರಿಬ್ಬರು ಬಂದಾದ್ಮೇಲೆ ಗೊಮ್ಮಟೇಶ್ವರ ಮೂರ್ತಿನ ತೋರ್ಸೋಕ್ಕೆ ಬೆಟ್ಟ ಹತ್ತೀವಿ. ಗೈಸ್, ಇದೇ ನೋಡಿ ಶ್ರವಣಬೆಳಗೊಳ ಬೆಟ್ಟ ಹತ್ತಕ್ಕೆ ಮುಖ್ಯ ದ್ವಾರ. ಇಲ್ಲಿಂದಾನೇ ಇವಾಗ ಹತ್ತಬೇಕು. ಶ್ರವಣಬೆಳಗೊಳದಲ್ಲಿ ಟೋಟಲ್ಲು 2 ಬೆಟ್ಟ ಇರೋದು. ಒಂದು ಚಂದ್ರಗಿರಿ ಬೆಟ್ಟ, ಇನ್ನೊಂದು ವಿಂಧ್ಯಗಿರಿ ಬೆಟ್ಟ. ನಾನಿವಾಗ ವಿಂಧ್ಯಗಿರಿ ಬೆಟ್ಟಕ್ಕೆ ಹೋಗ್ತೀನಿ. ವಿಂಧ್ಯಗಿರಿ ಬೆಟ್ಟನ ಫಸ್ಟ್ ತೋರಿಸ್ತೀನಿ.
ಗೈಸ್, ಇದನ್ನ ಡೋಲಿ ಅಂತ ಕರೀತಾರೆ. ಯಾರಿಗೆ ಬೆಟ್ಟ ಹತ್ತಕ್ಕಾಗಲ್ಲ ಅವ್ರನ್ನ ಇದ್ರ ಮೇಲೆ ಕೂರಿಸ್ಕೊಂಡು ಹೊತ್ಕೊಂಡು ಹೋಗ್ತಾರೆ. ಇದ್ರ ಪ್ರೈಸ್ ಹೆಂಗೆ ಅಂದರೆ ಜನಗಳ ವೆಯ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಮಕ್ಕಳನ್ನ ಎತ್ಕೊಂಡು ಹೋಗೋದಾದರೆ ಸ್ಟಾರ್ಟಿಂಗ್ ಪ್ರೈಸು 600 ಇದೆ. ನೋಡಿ, ಟೂರಿಸ್ಟ್ ಇನ್ಫಾರ್ಮೇಷನ್ ಸೆಂಟರ್ ಅಂತ ಇದೆ. ಡೋಲಿನ ಇಲ್ಲೇ ಹೋಗಿ ಬುಕ್ ಮಾಡಬೇಕು. ಒಂದು ಚಾರ್ಟ್ ಹಾಕಿದ್ದೀನಿ ಫುಲ್ ಇನ್ಫಾರ್ಮೇಷನ್ದು, ನೋಡಿ.
ಗೈಸ್, ಇವಾಗ ನಿಮಗೆ ಇಲ್ಲಿ ಸ್ಟೆಪ್ಸು ಕಾಣಿಸ್ತಿರ್ಬೋದು. ಈ ಸ್ಟೆಪ್ಸು ಸ್ಟಾರ್ಟಿಂಗಿಂದನೂ ಫುಲ್ ಮೇಲ್ಗಡೆಗೆ ಹೋಗೋವರೆಗೂ ಫುಲ್ಲು ಕಲ್ಲಿನಿಂದನೇ ಕೆತ್ತಿರೋದು. ಯಾವುದೇ ಸಿಮೆಂಟು ಕಲ್ಲು ಆ ಥರ ಇದು ಮಾಡಿಲ್ಲ. ಬಟ್ 600ರಿಂದ 700 ಸ್ಟೆಪ್ಸು ಕೆತ್ತಿರೋದು, ಫುಲ್ ಕಲ್ಲಲ್ಲೇ ಕೆತ್ತಿರೋದು ನೋಡಿ. ಕಾಲು ಭಾಗ ಬೆಟ್ಟ ಹತ್ತಿದ್ದೀವಿ. ಇಲ್ಲಿ ಕಾಣಿಸ್ತಾ ಇರೋದು ಕಲ್ಯಾಣಿ, ಮತ್ತು ಇದು ಚಂದ್ರಗಿರಿ ಬೆಟ್ಟ. ನೋಡಿ, ಊರು ಎಲ್ಲ ಹೆಂಗೆ ಕಾಣಿಸ್ತೈತೆ. ಇದೇ ಶ್ರವಣಬೆಳಗೊಳ, ಹಾಸನ್ ಡಿಸ್ಟಿಕಲ್ಲಿ ಬರೋದು. ನೋಡಿ, ಇವನು ವ್ಲಾಗ್ ಮಾಡ್ತಾವನೆ.
ಗೈಸ್, ನಾನು ಆವಾಗಲೇ ಹೇಳಿದ್ನಲ್ಲ ಡೋಲಿ ಅಂತ, ಇದೆ ನೋಡಿ. ಈ ಥರ ಹೊತ್ಕೊಂಡು ಹೋಗ್ತಾರೆ. ನಾವೇ ಹತ್ತೋದು ಕಷ್ಟ ಇರುತ್ತೆ, ಬಟ್ ಇವರು ಒಬ್ಬರನ್ನ ಹೊತ್ಕೊಂಡು ಹತ್ತುತ್ತಾರಲ್ಲ, ಇವರಿಗೆ ನನ್ನ ಕಡೆಯಿಂದ ಒಂದು ಸೆಲ್ಯೂಟ್ ಗೈಸ್. ಗೈಸ್, ಬೆಟ್ಟ ಹತ್ತಾ ಇದ್ದೀನಿ. ಬಿಸಿಲಿರೋ ಕಾರಣ ಸಖತ್ತು ಸುಸ್ತಾಯ್ತೈತೆ, ನಡೆಯೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ. ನಮ್ಮಂಥ ಯಂಗ್ಸ್ಟರ್ಸ್ ಹೆಂಗಂದರೆ ಇನ್ನು ವಯಸ್ಸಾದವ್ರ ಕತೆ ಏನು, ತುಂಬ ಕಷ್ಟ ಆಗುತ್ತೆ ನಡೆಯೋದಕ್ಕೆ. ಅಂದರೆ ಕಲ್ಲಿರೋದ್ರಿಂದ ಏನು ಸಪೋರ್ಟಿಗೆ ನಡೆಯೋದಕ್ಕೆಲ್ಲ ಚೆನ್ನಾಗಿದೆ, ಬಟ್ ಬಿಸಿಲು ಇದೆಯಲ್ಲ ಅದಕ್ಕೋಸ್ಕರ ಸುಸ್ತಾಗ್ತಾ ಇದೆ. ಇವಾಗ ನಾವು ಹತ್ತದಿವಲ್ಲ, ಇದೇ ವಿಂಧ್ಯಗಿರಿ ಬೆಟ್ಟ. ಇಲ್ಲಿ ಗೊಮ್ಮಟೇಶ್ವರನ ಮೂರ್ತಿ ಇದೆ. ಇಲ್ಲಿ 12 ವರ್ಷಕ್ಕೊಂದ್ಸತಿ ಮಹಾಮಸ್ತಕಾಭಿಷೇಕ ಆಗುತ್ತೆ. ಈಗ 2018ನೇ ಇಸ್ವಿಲಿ ಫೆಬ್ರವರಿ ತಿಂಗಳಲ್ಲಾಗಿತ್ತು. ಈಗ ಮುಂದೆ 2030-31ನೇ ಇಸ್ವಿಗೆ ಆಗುತ್ತೆ.
ಆಗ ಚೇತನ್ ಅವರು ಮರಿ ಮಕ್ಕಳ ಜೊತೆಲ್ಲ ಬರ್ತಾರೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ದಯಮಾಡಿ
ಗೈಸ್, ಇದು ಬೆಟ್ಟ ಫುಲ್ಲು
ಫುಲ್ಲು
ಕಡ್ದಿಗಿದೆ, ಹತ್ತೋದಕ್ಕೆ ಕಷ್ಟ ಆಯ್ತೈತೆ, ಮತ್ತು ಬಿಸಿಲು ಬೇರೆ ಬರ್ತೈತೆ, ಮಾತಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತೈತೆ.
ಬ್ಲಾಗರ್ ಅವರಿಗೆ
ಅಂದರೂ ನಿಮಗೋಸ್ಕರ ಮಾತಾಡ್ತಾಯಿದ್ದೀನಿ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ.
ನೋಡ್ತಾ ನೋಡಿ.
ಗೈಸ್, ಇವನ ಹೆಸರು ಋತ್ವಿಕ್ ಅಂತ. ಇವನು ಇವಾಗ ಜಿಮ್ಮಿಗೆ ಹೋಗ್ತಾನೆ,
ಹೆಸರು ಮಾತ್ರ ಜಿಮ್ ಬಾಡಿ. ಅದನ್ನ ಮೆನ್ಷನ್ ಮಾಡೋ ಅಗತ್ಯ ಇರ್ಲಿಲ್ಲ.
ಸುಸ್ತಾಗವನೆ ಪಾಪ. ನೋಡಿ ಗೈಸ್, ಇವನು ನೋಡ್ತಿದ್ರೆ ಅಯ್ಯೋ ಪಾಪ ಅನ್ನಿಸ್ತೈತೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹತ್ತು ಮಗ ಇರಲಿ.
Let's go guys.
ಈ ಶ್ರವಣಬೆಳಗೊಳನ ಜೈನರ ಕಾಶಿ ಅಂತಾನೆ ಕರೀತಾರೆ ಗೈಸ್. ಗೈಸ್, ಬೆಟ್ಟದ ಅರ್ಧ ಭಾಗದಿಂದ ನೋಡಿ ಯಾವ ಥರ ಕಾಣಿಸುತ್ತೆ ಶ್ರವಣಬೆಳಗೊಳ ವ್ಯೂ. ನೋಡಿ, ಮನೆಗಳೆಲ್ಲ ಯಾವ ಥರ ಕಾಣಿಸ್ತೈತೆ. ಮತ್ತೆ ಇಲ್ಲಿ ಅರ್ಧಕ್ಕೆ ಬಂತು ಅಂದರೆ ಇಲ್ಲಿ 24ನೇ ತೀರ್ಥಂಕರರಾದ ಬಸದಿ ಐತೆ ನೋಡಿ, ಇದೆ. ಕಾಣಿಸ್ತೈತಾ? ಕಾಣಿಸ್ತಿಲ್ಲ ಅನಿಸುತ್ತೆ, ಒಂದು ಸ್ವಲ್ಪ ಮುಂದೆ ಹೋಗ್ತೀನಿ. ನೋಡಿ, ಕಾಣಿಸ್ತಾ ಇದೆ. ಇವಾಗ ಹೊದೆಗಲ್ ಬಸತಿ ಹತ್ರ ಬಂದಿದ್ದೀವಿ. ಕಾಣಿಸ್ತಿದೆಯಲ್ಲ, ಇದು ಆದಿನಾಥ ತೀರ್ಥಂಕರರು ಯಾವ ಥರ ಕೂತಿದ್ದಾರೆ ನೋಡಿ. ಇದು ತಪಸ್ ಮಾಡ್ತಿರೋ ಚಿತ್ರ ಕಾಣಿಸ್ತಾ ಇದೆ ಗೈಸ್. ಇದೆಲ್ಲ ನೋಡೋದಕ್ಕೆ ನೀವು ಶ್ರವಣಬೆಳಗೊಳಕ್ಕೆ ಬಂದ್ರೇ ಸಾಧ್ಯ. ವೀಡಿಯೋದಲ್ಲಿ ಏನೋ ಒಂದು ಸ್ವಲ್ಪ ನೋಡ್ತೀರಾ, ಬಟ್ ಆದರೆ ರಿಯಲಾಗಿ ಬಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಈ ಕಡೆ ಸೈಡಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆ ನೋಡಿ ಗೈಸ್. ಈ ಕಡೆನೂ ಇದೆ. ಇದು ಶಾಂತಿನಾಥ ತೀರ್ಥಂಕರರು. ಮತ್ತು ಈ ಕಡೆನೂ ಇದೆ. ಇದು ನೇಮಿನಾಥ ತೀರ್ಥಂಕರರು ಅಂತ.
ನೋಡಿ, ಕಲ್ಲಿನ ಮೇಲೆಲ್ಲ ವಿಗ್ರಹ ಮತ್ತು ಶಾಸನಗಳನ್ನ ಕೆತ್ತಿದ್ದಾರೆ. ಇದು ಯಾವ ಭಾಷೆ ಅಂದರೆ ಇದು ಪ್ರಕೃತ್ ಭಾಷೆ ಅಂತ. ಇದನ್ನು ಅಶೋಕ ರಾಜನ ಕಾಲದಲ್ಲಿ ಯೂಸ್ ಮಾಡ್ತಿದ್ರಂತೆ ಈ ಲ್ಯಾಂಗ್ವೇಜ್ನ.
ಗೈಸ್, ಫೈನಲ್ ವ್ಯೂ ಪಾಯಿಂಟ್ ಇದೆ ನೋಡಿ. ಈಗ ಫೈನಲಾಗೆ ಬೆಟ್ಟದ ಮೇಲೆ ಹತ್ತಿದ್ದೀವಿ. ಇನ್ನೇನು ಗೊಮ್ಮಟೇಶ್ವರ ಮೂರ್ತಿ ನೋಡಬೇಕು, ಅದನ್ನು ನೋಡ್ಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಇದೆ ನೋಡಿ ಫೈನಲ್ ವ್ಯೂ ಪಾಯಿಂಟು. ನೋಡಿ, ಇಲ್ಲೇ ಹತ್ತಿದ್ದೀವಿ ಎಲ್ಲ. ಇದೆ ಅಲ್ಲಿ ಕಾಣಿಸ್ತೈತೆ ನೋಡಿ ಗೊಮ್ಮಟೇಶ್ವರ ವಿಗ್ರಹ.
ಇದು ಗೊಮ್ಮಟೇಶ್ವರ ಮೂರ್ತಿ 30 ಕಿಲೋಮೀಟ್ರ್ ದೂರದವರೆಗೂ ಕಾಣಿಸುತ್ತಂತೆ.
ಗೈಸ್, ಇದೇ ಗೊಮ್ಮಟೇಶ್ವರನ ಮೂರ್ತಿ ನೋಡಿ. ಇದು ಸುಮಾರು 58 ಅಡಿ ಇದೆ. ಇದನ್ನು ಚಾವುಂಡರಾಯ 981ನೇ ಇಸ್ವಿಲಿ ಕೆತ್ತಿಸಿರೋದು ನೋಡಿ, ಹಿಂಗೈತೆ.
ನೋಡಿ, ಈ ಮೂರ್ತಿ ಹೆಸರು ಗುಳ್ಕ ಹೆಜ್ಜೆ ಅಂತ. ಇವರು ಒಂದು ಸಣ್ಣ ಪಾತ್ರೆ ಹಾಲನ್ನು ತಂದು ಗೊಮ್ಮಟೇಶ್ವರನಿಗೆ ಅಭಿಷೇಕ ಮಾಡಿದಾಗ ತಲೆಯಿಂದ ಕಾಲ್ನವರೆಗೂ ನೆನೀತಂತೆ. ಬೇರೆ ಯಾರು ಮಾಡಿದ್ರೂ ಬರೀ ತಲೆಯಿಂದ ಸೊಂಟದವರೆಗೂ ಮಾತ್ರ ನೆನೆಯೋದಂತೆ.
ಇವಾಗ ಒಂದು ರೌಂಡ್ ಪ್ರದಕ್ಷಿಣೆ ಬರೋಣ ಅಂತ ಫ್ರೆಂಡ್ಸ್ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಹಿಂದ್ಗಡೆ ಎಲ್ಲ ಈ ಥರ ಇದೆ.
No, we lost touch, but I'm still here. We were young, we were kids, it was something rare. I told you everything, but when it all burned down and you were left with nothing.
ಈ ಗೊಮ್ಮಟೇಶ್ವರ ಕೆತ್ತಿದ ಶಿಲ್ಪಿ ಯಾರು ಅಂದರೆ ಅರಿಷ್ಟನೇಮಿ ಅಂತ. ಇವರು ಆಗಿನ ಕಾಲದಲ್ಲೇ ಪ್ರಸಿದ್ಧವಾದ ಶಿಲ್ಪಿ ಅಂತಲೇ ಕರೆಯೋರಂತೆ ಇವ್ರನ್ನ. ನಾನು ಆವಾಗಲೇ ಹೇಳಿದೆ 12 ವರ್ಷಕ್ಕೊಂದ್ಸತಿ ಮಸ್ತಾಭಿಷೇಕ ಆಗುತ್ತೆ ಅಂತ. ಒಂದು ವಿಡಿಯೋ ಹಾಕಿದ್ದೀನಿ, ಹಂಗೆ ನೋಡಿ.
ಗೈಸ್ ನೋಡಿ, ಇದೆ ಶ್ರವಣಬೆಳಗೊಳದ ಜೈನರ ಮಠ. ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರೀಮಂತ.
ಲಲ್ಲಿ.
ಗೈಸ್ ನೋಡಿ ಮೀನುಗಳನ್ನ.
ಈ ಕಲ್ಯಾಣಿ ಇನ್ನೊಂದು ಹೆಸರು ಬಿಳಿಕೊಳ, ಬಿಳಿಕೊಳ ಅಂತಲೂ ಕರೀತಾರೆ ಒಬ್ಬೊಬ್ಬರು.
ಗೈಸ್ ಇವಾಗ ಮೀನಿಗೆ ಪುರಿ ಹಾಕ್ತಾ ಇದ್ದೀನಿ.
ನೀನು ಹತ್ರಕ್ಕೊಂದು ಹೋಯ್ತಿಲ್ವಲ್ಲ ಅಲ್ಲಿ ಮೀನಿನ ಕಡೆಗೆ ಹಾಕ್ಲಾ? ಮರಿಗಳ ಮಗ ವಾಕ್ಯ ಮರಿ ಎಷ್ಟವೆ ಮರಿಗಳು ಅವಾಗ ಸಿಕ್ಕವ
ಮತ್ತೆ ಇವಾಗ ಜಾಸ್ತಿ ಬರ್ತದೆ.
ಒಂದೂರ ಕಡೆ ಸಿಗಲ್ಲ ಅಂತ ಗೊತ್ತು ಅಂತಾನೆ ಸೋತ್ಬಿಟ್ಟವಾಗ್ಲೇ ಅವು. ಅಂತ ನಾಳೆ ಐತೆ ನೋಡಿ ಅಂತ ವಯಸ್ಸಾವ್ದು. ಒಂದೇ ಒಂದ್ ಪುರಿ ಕಾಣಿ ಓಡಾಡ್ತಾವ.
Wanna come and get me, kick me down and make me hurt myself. Oh no, you will never forget me.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye, see you, take care.
But when it all burned down and you lost my number.